ಅಂಕೋಲಾ ಬೆಳಸೆ ಶಾಲೆಯ ಪದೋನ್ನತ ಮುಖ್ಯಾಧ್ಯಾಪಕಿ ಸವಿತಾ ಕುಚನಾಡ್ರವರು ಶಾಲೆಗೆ ಬಹುದೊಡ್ಡ ಕೊಡುಗೆಯನ್ನ ನೀಡಿದ್ದಾರೆ. ಇಂತಹ ಶಿಕ್ಷಕರನ್ನ ಮರೆಯಲು ಸಾಧ್ಯವಿಲ್ಲ ಎಂದು ಬೆಳಸೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 1 ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ದಿನೇಶ್ ಗೌಡ ಹೇಳಿದರು.
ಶಾಲೆಯ ಪದೋನ್ನತ ಮುಖ್ಯಾಧ್ಯಾಪಕಿ ಸವಿತಾ ಕುಚನಾಡ್ ಬೀಳ್ಕೊಡುಗೆ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಿಆರ್ಪಿ ವಿನಾಯಕ್ ನಾಯಕ್ ಮಾತನಾಡಿ, ಶಾಲೆಯ ಪ್ರಗತಿಗೆ ಜೋಡಿಸಿಕೊಂಡು ಈ ಶಾಲೆಯ ಸರ್ವಾಂಗೀಣ ಪ್ರಗತಿಯಲ್ಲಿ ತೊಡಗಿಸಿಕೊಂಡಿರುವ ಶಿಕ್ಷಕಿ ಸವಿತಾ ನಾಯಕರ ಮಾರ್ಗದರ್ಶನ ನಮಗೂ ಅಗತ್ಯ ಎಂದರು. ಲಯನ್ಸ್ ಗವರ್ನರ್ ಗಿರೀಶ್ ಕುಚನಾಡ್ ಮಾತನಾಡಿ, ಶಾಲಾ ಮಕ್ಕಳು ಮತ್ತು ಪಾಲಕರ ಕಣ್ಣೀರನ್ನ ನೋಡಿದಾಗಲೇ ಶಿಕ್ಷಕಿ ಅದೆಷ್ಟು ಶ್ರಮಿಸಿದ್ದರು ಎಂದು ಅರ್ಥವಾಗುತ್ತದೆ ಎಂದರು. ಗ್ರಾಮ ಪಂಚಾಯತ್ ಸದಸ್ಯೆ ಸುನಿತಾ ಗೌಡ, ಪತ್ರಕರ್ತ ಸುಭಾಷ್ ಕಾರೆಬೈಲ್ ಮಾತನಾಡಿದರು. ವೇದಿಕೆಯಲ್ಲಿ ರಘುವೀರ್ ನಾಯಕ್, ಊರ ಹಿರಿಯ ಬೊಮ್ಮಯ್ಯ ಗೌಡ ಉಪಸ್ಥಿತರಿದ್ದರು. ಸನ್ಮಾನ ಸ್ವೀಕರಿಸಿದ ಸವಿತಾ ಕುಚನಾಡ್ ಮಾತನಾಡಿ, ಈ ಶಾಲೆಯ ಕುರಿತಾಗಿ ನನಗೆ ಕಾಳಜಿ ಇರುತ್ತದೆ. ಈ ಸಂದರ್ಭದಲ್ಲಿ ನನ್ನ ಶಾಲೆಗೆ ಸಹಕರಿಸಿದ ದಾನಿಗಳನ್ನ ನೆನೆಯುತ್ತೇನೆ. ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ ಎಂದರು. ಇನ್ನು ಎಸ್ಡಿಎಂಸಿ, ಪಾಲಕ ಪೋಷಕರು, ವಿದ್ಯಾರ್ಥಿಗಳು ತಮ್ಮ ಪ್ರೀತಿಯ ಗೌರವವನ್ನ ಅರ್ಪಿಸಿದ್ರು.
ಯಾಕೆ ಹೀಗೆ ಮಾಡಿದ್ರಿ ಅಂತ ಹೇಳಿ ಅನ್ಸ್ಕೊಂಡಿರ್ಲಿಲ್ಲ ನನ್ನ ಸರ್ವಿಸ್ನಲ್ಲಿ. ಮತ್ತು ವಿದ್ಯಾರ್ಥಿಗಳಲ್ಲಿ, ಪಾಲಕರಲ್ಲಿ ಯಾವತ್ತೂ ಬಾಯವರೇ ಯಾಕೆ ಹೀಗೆ ಮಾಡಿದ್ರಿ ಅಂತ ಹೇಳಿ ಅನ್ಸ್ಕೊಂಡಿರ್ಲಿಲ್ಲ. ಘಟ್ಟದ ಮೇಲೆ ತಾಲೂಕು ಹಳೆಯ 81ದಲ್ಲಿ ಅಲ್ಲೆಲ್ಲ ನಾವು ಹೀಗೆ ಸೆರಗು ಹಾಕೊಂಡೇ ಶಾಲೆಗೆ ಹೋಗಬೇಕಾಗಿತ್ತು. ನಮ್ಮ ಹೊನ್ನಂಬಾಬಾಯರಿಗೆ ಗೊತ್ತದೆ, ಅವರು ನಮ್ಮಂಥ ಘಟ್ಟದ ಮೇಲೆ ಆಗ ಇನ್ನೂ ಮತ್ತು ಹೆಚ್ಚು ಒಂದು ಪರಿಸ್ಥಿತಿ ಇರುವಂಥ ಕಡೆ ಅವ್ರು ಸರ್ವಿಸ್ ಮಾಡಿದ್ದಾರೆ. ಅಲ್ಲಿ ಹೀಗೆ ಸೆರಗು ಹಾಕೊಂಡ್ರೆ ಅದೇನು ಬಾಯಿ ಹಂಗೆ ಸೆರಗು ಹಾಕೊಂಡು ಹೋಗ್ತಾಳೆ ಅಂತ ಹೇಳುವಂಥ ಕಾಲ. ಸೆರಗು ಮುಚ್ಕೊಂಡು ಹೋಗ್ಬೇಕು, ಕೂದಲು ಕಾಣಿಸ್ಬಾರ್ದು, ಅಂತ ಪರಿಸ್ಥಿತಿ. ಆ ಸಂದರ್ಭದಲ್ಲಿ ನಾನು ಅಲ್ಲಿ ಅಷ್ಟು ಗೌರವದಿಂದ ನನ್ನನ್ನು ಅವ್ರು ಬೀಳ್ಕೊಟ್ಟಿದ್ದಾರೆ. ಈಗ ಇಲ್ಲಿ ನೀವು ಹೇಗೆ ಬೀಳ್ಕೊಟ್ಟಿದ್ದೀರೋ ಇದೇ ರೀತಿಯಲ್ಲಿ ನನಗೆ ಅಲ್ಲಿಯೂ ಕೂಡ ಬೀಳ್ಕೊಟ್ಟಿದ್ದಾರೆ. ಈ ಒಂದು ಇದ್ರ ಬಗ್ಗೆ ಒಂದು ಸಣ್ಣ ನನ್ನ ಪದ್ಯವನ್ನು ಕೂಡ ಬರೆದು ನನ್ನ ಮಗನ ಮುಂದೆ, ಮಕ್ಕಳ ಮುಂದೆ ಓದಿ ಹೇಳಿದ್ದೆ ನಮ್ಮ ಯಜಮಾನ್ರ ಮುಂದೆ, ಅವರಿಗೂ ಖುಷಿಯಾಗಿತ್ತು. ಅದರಲ್ಲಿ ನನ್ನ ಅಣ್ಣನ ಬಗ್ಗೆನೂ ಉಲ್ಲೇಖ ಇದೆ. ನಾನು ನನ್ನ ತಂದೆ ತಾಯಿಗಳ ಇಬ್ಬರಿಗೂ ಕೊಡಬೇಕಾದಂತಹ ಗೌರವವನ್ನು ಈ ಅಣ್ಣನಿಗೆ ಕೊಟ್ಟಿದ್ದೇನೆ. ಅಷ್ಟು ಸ್ಥಾನ ಅವನಿಗಿದೆ, ಅಷ್ಟು ಎತ್ತರದಲ್ಲಿ ಅವನನ್ನ ನಾನು ನೋಡ್ತೇನೆ.
ದಿನದಿಂದ ದಿನಕ್ಕೆ ಗೋಕರ್ಣ ಭಾಗದಲ್ಲಿ ಬೀಡಾಡಿ ದನಗಳು ಹೆಚ್ಚುತ್ತಿದ್ದು, ವಾಹನ ಸವಾರರು ಪಾದಾಚಾರಿಗಳಿಗೆ ತೊಂದರೆ ಒಂದೆಡೆಯಾದರೆ ಪ್ಲಾಸ್ಟಿಕ್ ತ್ಯಾಜ್ಯ ತಿಂದು ಕಟುಕರ ಕೈ ಸೇರಿ ಕೆಲವು ದನಗಳು ಪ್ರಾಣ ಬಿಡುತ್ತಿದೆ.
ಗೋಕರ್ಣದಲ್ಲಿ ಪ್ರಮುಖ ಮಾರ್ಗಗಳಲ್ಲಿ ದನಗಳು ಹೊಡೆದಾಡಿಕೊಳ್ಳುವುದು, ಜನರನ್ನ ನೂಕುವುದು ಮಾಡುತ್ತಿದ್ದು, ಇದರಿಂದ ಸ್ಥಳೀಯರು ಮತ್ತು ಪ್ರವಾಸಿಗರಿಗೆ ನಿತ್ಯ ಅಪಾಯ ಎದುರಾಗುತ್ತಿದೆ. ಅದೆಷ್ಟೋ ಜನ ದನಗಳ ದಾಳಿಯಿಂದ ಬಿದ್ದು ಗಾಯಗೊಂಡಿದ್ದು, ವಾಹನ ಸವಾರರು ಇದೇ ಪರಿಸ್ಥಿತಿಯನ್ನ ಎದುರಿಸುತ್ತಿದ್ದಾರೆ. ಈ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಎಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ಈ ಹಿಂದೆ ಬೇಸಿಗೆಯಲ್ಲಿ ಬೀದಿಗೆ ಬಿಟ್ಟಿದ್ದ ದನಗಳನ್ನ ಮಳೆಗಾಲದಲ್ಲಿ ಹೊಲ ಉಳುಮೆಗೆ ತೆಗೆದುಕೊಂಡು ಹೋಗುತ್ತಿದ್ರು. ಆದರೆ ಪ್ರಸ್ತುತ ಹೊಲ ಉಳುಮೆಗೆ ಯಂತ್ರ ಬಳಸುವುದರಿಂದ ವರ್ಷವಿಡೀ ಬೀದಿಯಲ್ಲೇ ಕಾಲ ಕಳೆಯುತ್ತಿದೆ. ಈ ಬೀಡಾಡಿ ದನಗಳನ್ನ ನಿಗದಿತ ಸಮಯದೊಳಗೆ ಮಾಲಕರು ತೆಗೆದುಕೊಂಡು ಹೋಗುವಂತೆ ಗ್ರಾಮ ಪಂಚಾಯತ್ ವತಿಯಿಂದ ಧ್ವನಿವರ್ಧಕದ ಮೂಲಕ ಘೋಷಣೆ ಮಾಡುವುದು, ಪತ್ರಿಕಾ ಪ್ರಕಟಣೆ ನೀಡಿ ಆ ಅವಧಿಯಲ್ಲಿ ಮಾಲಕರು ಬರದಿದ್ರೆ ದನಗಳನ್ನ ಗೋಶಾಲೆಗೆ ಬಿಡುವ ವ್ಯವಸ್ಥೆ ಮಾಡಬೇಕಿದೆ. ಹಲವು ದನಗಳಿಗೆ ಇಯರ್ ಟ್ಯಾಗ್ ಅಳವಡಿಸಿದ್ದು, ಇದರಿಂದ ಮಾಲಕರನ್ನ ಗುರುತಿಸಿ ಅವರಿಗೆ ತಿಳಿಸಿ ಕರೆದುಕೊಂಡು ಹೋಗಲು ಸೂಚಿಸುವ ಕಾರ್ಯ ಆಗಬೇಕಿದೆ. ಇದಕ್ಕೆ ಗ್ರಾಮ ಪಂಚಾಯತ್ ವಿಶೇಷ ಆಸಕ್ತಿ ತೋರಬೇಕು ಎಂದು ಜನರು ಹೇಳುತ್ತಿದ್ದಾರೆ. ಬೀದಿ ಬದಿಯಲ್ಲಿ ಹಸುಗಳು ಜಾಸ್ತಿಯಾಗಿದ್ದು, ರಸ್ತೆ ಅಂಚಿನಲ್ಲಿ, ಸಾರ್ವಜನಿಕ ಸ್ಥಳದಲ್ಲಿ ಕರುವಿಗೆ ಜನ್ಮ ನೀಡುತ್ತಿದೆ. ಈ ಸಮಯದಲ್ಲಿ ಬೀಡಾಡಿ ನಾಯಿ, ಹಂದಿಗಳ ಕಾಟದಿಂದ ಪರಾರಾಗಲು ಹಸು ಹೆಣಗಾಡುತ್ತಿರುವಾಗ ಸ್ಥಳೀಯ ಗೋಪ್ರೇಮಿಗಳು ರಕ್ಷಿಸಿ ಮಾಲಕರಿಗೆ ನೀಡಿದ ಹಲವು ಘಟನೆ ನಡೆದಿದೆ. ಮನೆಯಲ್ಲಿ ನೀಡುವ ಆಹಾರ ಪದಾರ್ಥ, ಬೀದಿಯಲ್ಲಿ ಬಿದ್ದ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನ ತಿಂದು ನಂತರ ನರಳಾಡಿ ಜೀವ ಬಿಟ್ಟಿದ್ದು, ಇನ್ನು ಕೆಲವು ರಾತ್ರಿ ವೇಳೆ ಹೊಂಚು ಹಾಕಿ ಬರುವ ಗೋಕಳ್ಳರ ಪಾಲಾಗಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, Gokarna.
ರಾಷ್ಟ್ರೀಯ ವಿಜ್ಞಾನ ದಿನದ ಅಂಗವಾಗಿ Gokarna ಶ್ರೀ ಭದ್ರಕಾಳಿ ಪ್ರೌಢಶಾಲೆಯಲ್ಲಿ ವಿಜ್ಞಾನ ದಿನವನ್ನು ಆಚರಣೆ ಮಾಡಲಾಯಿತು.
ಸರ್ CV Raman ವಿಜ್ಞಾನ ಸಂಘದ ವತಿಯಿಂದ ವಿಜ್ಞಾನ ವಸ್ತು ಪ್ರದರ್ಶನವನ್ನ ಏರ್ಪಡಿಸಲಾಗಿತ್ತು. ವಿಜ್ಞಾನ ವಸ್ತು ಪ್ರದರ್ಶನವನ್ನ ಕುಮಟಾ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯದ ಶಿಕ್ಷಣ ಸಂಯೋಜಕಿ ಶ್ರೀಮತಿ ದೀಪಾ ವಿ ಕಾಮತ್, ಗೋಕರ್ಣದ ಸಿಆರ್ಪಿ ಶ್ರೀಮತಿ ಮೋಹಿನಿ ಆರ್ ಗೌಡ ಹಾಗೂ ಭದ್ರಕಾಳಿ ಪ್ರೌಢಶಾಲೆ ಮುಖ್ಯ ಅಧ್ಯಾಪಕರಾದ ಶ್ರೀ ಸಿಜಿ ನಾಯಕ್ ದೊರೆ ಮತ್ತು ಉಪನ್ಯಾಸಕರಾದ ಶ್ರೀ ಸತ್ಯನಾರಾಯಣ ಎನ್ಎಂ, ಶ್ರೀ ರಾಜಶೇಖರ್ ಡಿ ಬಾಗೇವಾಡಿ ದೀಪ ಬೆಳಗಿಸಿ ಮ್ಯಾಗ್ನೀಷಿಯಂ ತಂತಿಯನ್ನ ಉದುರಿಸುವುದರ ಮುಖಾಂತರ ಬೆಳಕು ಪ್ರಜ್ವಲಿಸುವಂತೆ ಮಾಡಿ ಉದ್ಘಾಟಿಸಿದ್ರು. ನಂತರ ಮಕ್ಕಳು ಪ್ರಾಯೋಗಿಕವಾಗಿ ತಯಾರಿಸಿದ ವಿವಿಧ ವಿಜ್ಞಾನ ಮಾದರಿಗಳನ್ನು ವೀಕ್ಷಿಸಿದ್ರು. ಇನ್ನು ಮಕ್ಕಳು ಉತ್ತಮವಾಗಿ ವಿಜ್ಞಾನ ಮಾದರಿಗಳ ವಿಶ್ಲೇಷಣೆ ಮಾಡಿದ್ರು. ಹಿರಿಯ ವಿಜ್ಞಾನ ಶಿಕ್ಷಕ ಆರ್ಜಿ ನಾವಡ ಹಾಗೂ ವಿಜ್ಞಾನ ಶಿಕ್ಷಕಿ ಶ್ರೀಮತಿ ಸಹಜ ವಿಸಿ ಇವರೀರ್ವರ ಮಾರ್ಗದರ್ಶನದಲ್ಲಿ ಮಕ್ಕಳು ವೈಜ್ಞಾನಿಕ ಉಪಕರಣಗಳನ್ನು ತಯಾರಿಸಿ ಪ್ರಾತ್ಯಕ್ಷಿಕವಾಗಿ ಪ್ರಯೋಗ ಮಾಡುವುದರ ಮೂಲಕ ಪ್ರದರ್ಶನವನ್ನ ಮಾಡಿದ್ರು. ವಿಜ್ಞಾನ ಶಿಕ್ಷಕ ಆರ್ಜಿ ನಾವುಡ ಪ್ರತಿಯೊಂದು ಪ್ರಯೋಗಗಳ ಬಗ್ಗೆ ವಿವರಿಸಿದ್ರು. ಕಾರ್ಯಕ್ರಮದಲ್ಲಿ ಹಿರಿಯ ಚಿತ್ರಕಲಾ ಶಿಕ್ಷಕ RG Haladipura, Vivek K Patgar, Shrimati Ashwini A Chittala, Santosh K Nayak, Tilak Gowda, Jayagowda, TN Latha, Suma Naik ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು.
ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.